ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ಅಂಗನವಾಡಿಯಲ್ಲಿ ಮೊದಲಿಗೆ ಮಕ್ಕಳನ್ನ welcome ಮಾಡಿಕೊಂಡೆ. ನಂತರ
ಜೈ ಶ್ರೀರಾಮ್.
ಯಾವ ಆಟ ಆಡ್ತೀರಿ ಈಗ? ಯಾವ ಆಟ? ಯಾರು ನಮ್ಮ ದೇವರು, ಹೆತ್ತ ತಾಯಿ ದೇವರು, ಇತ್ತ ತಂದೆ ದೇವರು, ಮುದ್ದು ಕಂದ ದೇವರು, ನಮ್ಮ ಗುರು ದೇವರು, ಹೊಳೆವ ಸೂರ್ಯ ದೇವರು, ಬೆಳಗೋ ಚಂದ್ರ ದೇವರು, ಮಿನುಗುತ್ತಾರೋ. ಆ ತುಂಬಾ ಒಳ್ಳೆ ಮಕ್ಕಳು ಅದಿಲ್ಲ? ನಾ ಹೇಳ್ ಕೇಳ್ತ್ರಿ ಈಗ. ಹ್ಮ್ ಅಂಗನವಾಡಿ ನಿಯಮಗಳು ಓದನ್ರ? ಒಂದು, ಅಂಗನವಾಡಿಯನ್ನು.
ಪ್ರಾರ್ಥನೆಯ ನಂತರ ಮಕ್ಕಳಿಗೆ ಹಾಜರಾತಿ ಆಟ. ಈ ಒಂದು ಆಟದಲ್ಲಿ ಮಕ್ಕಳು ತಮ್ಮ ತಮ್ಮ ಹೆಸರನ್ನು ಗುರುತಿಸಿ I D ಕಾರ್ಡ್ಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಈ ಒಂದು ಆಟ ಎಲ್ಲ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತದೆ, ಯಾಕಂದರೆ ತಮ್ಮ ತಮ್ಮ ಹೆಸರನ್ನು ಗುರುತಿಸ್ತಾರೆ.
ಏನಿದು? ಹಾ, ಇದ್ರ ಹೆಸರು? ಹಾ, ನಿನ್ನೆ ದಿನಾಂಕ ಎಷ್ಟಿತ್ತು? ಹದಿನೇಳು. ನಿನ್ನೆ ದಿನಾಂಕ ಎಷ್ಟಿತ್ತು? ಹಾ, ಹಾಗಿದ್ರೆ ಇವತ್ತು ಹದಿನೆಂಟು.
ಜೈ ಶ್ರೀರಾಮ್.
ಏನ್ ನೋಡ್ಕೊಂಬಂದೆಪ್ಪ? ಗಾಳಿ ಹೆಂಗೈತಿ? ಸ್ವಲ್ಪ ಗಾಳಿ ಅಲ್ಲ, ಗಾಳಿ ಹೆಂಗ ಸ್ವಲ್ಪ ಅಂತ ಗೊತ್ತಾತ್ ನಿನಗ? ಎಲ್ಲಿ ಮ್ಯಾಗಂದ್ರ ಗಿಡದಾಗ. ಗಿಡ ನೋಡಿ ಕಂಡಿಡಿದಲ್ಲ ನೀನ.
ಹತ್ತುವರೆಗೆ ಮಕ್ಕಳಿಗೆ ಒಂದು ಬೆಳಗಿನ ಉಪಹಾರ ಅಂತ ಕೊಡಬೇಕಾಗುತ್ತೆ. ಅದರಲ್ಲಿ ಇವತ್ತು ಮಿಲ್ಗೆಟ್ ಲಾಡು ಅಂತ ಮಿಲೆಟ್ ಲಾಡು ಅಂತಂದು ಅದನ್ನು ಮಕ್ಕಳಿಗೆ ಸಹಾಯಕಿ ಮಾಡಿಕೊಂಡು ಬಂದು ಎಲ್ಲ ಮಗುವಿಗೆ ಒಂದೊಂದೊಂದು ಉಂಡೆಗಳನ್ನು ಕೊಟ್ಟು, ಅದು ಮಕ್ಕಳು ತಿಂದ ನಂತರ ಮತ್ತೆ ಚಟುವಟಿಕೆಗಳು ಪ್ರಾರಂಭ ಆದವು. ನಮ್ಮ ಶಾಲಾ ಪೂರ್ವ ಶಿಕ್ಷಣದಲ್ಲಿ ವಾರಕ್ಕೆ ಒಂದು ವಿಷಯ ಚರ್ಚೆ ಮಾಡಬೇಕಾಗುತ್ತೆ. ಅದೇ ರೀತಿ ಈ ವಾರದ ವಿಷಯ ರುಚಿಗಳು ಅಂತ ಇತ್ತು. ಆ ರುಚಿಗಳ ಬಗ್ಗೆ ಫಸ್ಟು ಮಕ್ಕಳಿಂದ ನಾನು ನಿಮ್ಗೆ ಯಾವ್ಯಾವ ರುಚಿ ಅಂದರೆ ಇಷ್ಟ ಅಂತ ತಿಳ್ಕೊಂಡೆ. ಆದರೆ ಎಲ್ಲ ಮಕ್ಕಳು ನಮಗೆ ಸಿಹಿ ಅಂದರೆ ಇಷ್ಟ, ಹುಳಿ ಅಂದರೆ ಸ್ವಲ್ಪ ಇಷ್ಟ, ಖಾರ ಅಂದರೆ ತಿನ್ನಲ್ಲ ನಾವು ಅಂತ ಹೇಳಿದರು. ಹಾಗೆ ನಾನು ಒಂದಿಷ್ಟು ತರಕಾರಿಗಳನ್ನು, ಹಣ್ಣುಗಳನ್ನು ಮತ್ತು ಸಿಹಿ ಪದಾರ್ಥಗಳ ತೆಗೆದುಕೊಂಡು ಬಂದೆ. ಇದರಲ್ಲಿ ಸಿಹಿ ಯಾವುದು, ಖಾರ ಯಾವುದು, ಹುಳಿ ಯಾವುದು ಅಂತಂದು ಮಕ್ಕಳಿಗೆ ನಾನು ತಿಳಿಸ್ಕೊಟ್ಟು ನಂತರ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ನೆಕ್ಸ್ಟು ಅಭಿನಯ ಗೀತೆ ಒಂದು.
ಹಲೋ ಅಂಗನವಾಡಿ ಮಕ್ಕಳು, ಹಾ, ತುಂಬಾ ಒಳ್ಳೆ ಮಕ್ಳು. ಏನ್ ಮಾಡ್ತಾರ? ಹಾ, ನನ್ ಮಾತ್ ಕೇಳ್ತಾರ, ಹೌದಿಲ್ಲ? ಹಾ, ಇವೊಂದು ಹಾಡು ಹೇಳಮ್ರೆ. ಬನ್ನಿ ಬನ್ನಿ ಮಕ್ಕಳೇ, ಜೋರಾಗ್ ಹೇಳಿ. ಬನ್ನಿ ಬನ್ನಿ ಓಡುವ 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 ಓಡುವ
ಗೀತೆ ಆದ ನಂತರ ಒಂದು ಶಬ್ದ ಆಟ ಅಂತ ಚಟುವಟಿಕೆ ಇರುತ್ತೆ. ಈ ಚಟುವಟಿಕೆಯಲ್ಲಿ ಒಂದರಿಂದ ಐದು ಅಂಕೆಗಳ ಪರಿಚಯ ಮಾಡಿಕೊಟ್ಟೆ. ಅದರಲ್ಲಿ ಒಂದು ಮಗು ಬಂದುಬಿಟ್ಟು ಒಂದಿದ್ದಲ್ಲಿ ಒಂದು ಕಲ್ಲು, ಎರಡಿದ್ದಲ್ಲಿ ಎರಡು ಕಲ್ಲು, ಮೂರಿದ್ದಲ್ಲಿ ಮೂರು ಕಲ್ಲು ಅಂತ ಇಟ್ಟು ಅದನ್ನು ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಅಂಕೆಗಳನ್ನು ಓದಿ ಹೋಯಿತು. ಅದಾದ ನಂತರ ಮುಂದಿನ ಚಟುವಟಿಕೆ ಬೌದ್ಧಿಕ ಚಟುವಟಿಕೆ. ಈ ಬೌದ್ಧಿಕ ಚಟುವಟಿಕೆಯಲ್ಲಿ ವಾರದ ವಿಷಯ ಏನಿತ್ತು, ರುಚಿಗಳು ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪದಾರ್ಥಗಳನ್ನು ತೆಗೆದುಕೊಂಡು ಬಂದಿದ್ದೆ. ಅಂದರೆ ಸಿಹಿ, ಹುಳಿ, ಉಪ್ಪು, ಖಾರ. ಅಲ್ಲಿ ಪದಾರ್ಥಗಳನ್ನ ಇಟ್ಟಾಗ ಒಂದು ಮಗು ಏನು ಮಾಡ್ತಂದರೆ, ನಾನು ಇಟ್ಟಿರ್ತಕ್ಕಂಥ ಸಿಹಿ ಪದಾರ್ಥಗಳನ್ನ ತಿನ್ನೋದಕ್ಕೆ ಶುರು ಮಾಡ್ತು. ಅದು ಆ ಮಗುವಿಗೆ ಒಂದು ಸ್ವೀಟ್ ಕೊಟ್ಟು ಸೈಡಲ್ಲಿ ಕೂರಿಸಿ ಇನ್ನೊಂದು ಮಗುವನ್ನ ಕರೆದ್ಬಿಟ್ಟು ನಾನು ಏನು ಮಾಡಿದೆ, ಈ ಚಟುವಟಿಕೆಯನ್ನು ಮಾಡಿಸ್ದೆ. ಕಣ್ಣಿಗೆ ಬಟ್ಟೆ ಕಟ್ಟಿ ಆ ಮಗು ಏನು ಮಾಡ್ಬೇಕಂದ್ರೆ, ಅಲ್ಲಿ ಒಂದಿಷ್ಟು ನಾನು ಪದಾರ್ಥಗಳನ್ನ ಇಟ್ಟಿದ್ದೆಲ್ಲ ಅದನ್ನು ತಿನ್ನೋದರ ಮೂಲಕ ಆಗಿರ್ಬೋದು ಅಥವಾ ವಾಸನೆ ನೋಡೋದರ ಮೂಲಕ ಆ ಮಗು ಇದು ಯಾವ ರುಚಿ, ಇದು ಯಾವ ಪದಾರ್ಥ ಅಂತ ಹೇಳಬೇಕು.
ಜೈ ಶ್ರೀರಾಮ್.
ಅದೇ ರೀತಿ ಆ ಮಗು ಎಲ್ಲ ವಸ್ ಎಲ್ಲ ಪದಾರ್ಥಗಳನ್ನ ತಿಂದು ಇದು ಸಿಹಿ ಇದೆ, ಇದು ಹುಳಿ ಇದೆ, ಇದು ಉಪ್ಪಿದೆ, ಇದು ಖಾರ ಇದೆ ಅಂತಂದು ಆ ಮಗು ಅಷ್ಟು ಚೆಂದವಾಗಿ ಎಲ್ಲ ಪದಾರ್ಥಗಳನ್ನ ಹೇಳ್ತು. ಕೊನೆಯದಾಗಿ ಒಂದು ಕಹಿ ಅಂತ ಬಂದಾಗ ಅದು ಹಾಗಲಕಾಯಿನ ಅಷ್ಟು ಬೇಗ ಗುರುತಿಸಲಿಲ್ಲ ಮಗು. ಕಡಿದು ತಿಂದು ನೋಡು ಅಂತ ಹೇಳಿದೆ. ತಿಂದು ನೋಡಿದಾಗ ಇದು ಕಹಿ ಇದೆ ಅಂತ ಆ ಮಗು ಆ ರುಚಿ ಬಗ್ಗೆ ಹೇಳ್ತು. ಈ ಒಂದು ಆಟವನ್ನು ಎಲ್ಲ ಮಕ್ಕಳು ಇಷ್ಟಪಟ್ಟು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಎಲ್ಲ ಮಕ್ಕಳು ಖುಷಿಪಟ್ಟರು. ಒಳಾಂಗಣ ಆಟ ಅಂತ ಇರುತ್ತೆ. ಈ ಒಂದು ಆಟದಲ್ಲಿ ಮಕ್ಕಳಿಗೆ ಮೊದಲಿಗೆ ನಾನು ಮೂರು ರುಚಿಗಳ ಬಗ್ಗೆ ಆ್ಯಕ್ಷನ್ ಮಾಡಿ ತೋರಿಸಿದೆ. ಸಿಹಿ ಅಂತ ಬಂದಾಗ ಸೂಪರ್ ಅನ್ನೋದು, ಕಹಿ ಅಂತ ಬಂದಾಗ ಕಹಿ ತಿಂದಾಗ ನಮಗೆಲ್ಲ ಹೆಂಗಾಗುತ್ತೆ ಹಂಗೆ, ನೆಕ್ಸ್ಟು ಖಾರ ಅಂತ ಬಂದಾಗೆ ಖಾರ ಆಹಾ ಅಂತಂದು ಆ ರೀತಿ ಮಕ್ಕಳು ಹೇಳೋದು. ಅದನ್ನು ನಾನು ಕಂಜೀರ ಬಾರಿಸಿದಾಗೆಲ್ಲ ಹೇಳ್ಬೇಕು. ನಾವು ಒಂದು ಯಾವುದಾದ್ರು ಸಿಹಿ ಅಂದಾಗ ಸಿಹಿ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ವಿ ಮಕ್ಕಳು.
ಅಂತ ಯಾರಂದ್ರು? ಹಾ, ಜಿಲೇಬಿ ಅಂದಂತ. ಅವಾಗ ಮೈಸೂರು ಪಾಕ್ ಏನಂತಂತ, ಅಯ್ಯ ಇಲ್ಲಪ್ಪ, ನನ್ನ ಕೂಡ ಬಾಳ ಇಷ್ಟಪಡ್ತಾರ ಎಲ್ಲರೂ, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ನನ್ನ ಮಾಡಿಸ್ತಾರ, ನಾನಂದ್ರೆ ಎಲ್ಲರಿಗೂ ಇಷ್ಟ, ಎಲ್ಲಾ ಕಾರ್ಯಕ್ರಮದಾಗನು ನನ್ನೇ ಮಾಡ್ತಾರಂತಂತಂತ. ಯಾವ್ದು? ಮೈಸೂರ್ ಪಾಕ್. Very good. ಆಮೇಲೆ ಲಡ್ಡು ಐತಲ್ಲ, ಲಡ್ಡು ಉಳ್ಕ್ಯಂತ ಬಂತ.
ಹಾಂ,
ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಅಕ್ಷಯಗ. ಹಾಕತ್ರಿ ದ ಅಕ್ಷರನ ಯಾವ್ದ್ರಲ್ಲಿ ಯಾವ್ದ್ರಲ್ಲಿ ತಿದ್ದಕತ್ರಿ? ನೀರಿಲ್ಲಲ್ಲ. ಹ್ಮ್.
ಎಲ್ಲ ಚಟುವಟಿಕೆಗಳು ಮುಗಿದ ನಂತರ ಒಂದೂವರೆಗೆ ಮಧ್ಯಾಹ್ನದ ಉಪಹಾರ ಇರುತ್ತೆ. ಇವತ್ತು ಅನ್ನ ಸಾಂಬಾರು ಸಹಾಯಕಿ ಮಾಡಿದ್ಲು. ಎಲ್ಲ ಮಕ್ಕಳು ಅದನ್ನು ಊಟ ಮಾಡಿದರು. ಊಟ ಮಾಡಿದ ನಂತರ ಮಕ್ಕಳಿಗೆ ಒಂದು ತಾಸು ರೆಸ್ಟ್ ಅವರ್ ಅಂತ ಇರುತ್ತೆ, ಅಂದರೆ ನಿದ್ರೆ ಸಮಯ ಅಂತಿರುತ್ತೆ. ಅದೇ ರೀತಿ ನಮ್ಮ ಸಹಾಯಕಿ ಮಕ್ಕಳ ಊಟ ಆದ ನಂತರ ಆ ಜಮ್ಖಾನ ಹಾಸಿ ಮತ್ತು ಸೊಳ್ಳೆ ಪರದೆಯನ್ನು ಕಟ್ಟಿ ಮಲಗಿಸಿದ್ರು. ನಿಮ್ಮೆಲ್ರಿಗೂ ಒಂದು ಡೌಟ್ ಇರ್ಬೋದು, ಕೇಂದ್ರದಲ್ಲಿ ಅಂಗನವಾಡಿ ಮಕ್ಕಳಿಗೆ ಪರದೆನ ಯೂಸ್ ಮಾಡ್ತಾರೆ, ಸೊಳ್ಳೆ ಪರದೆನ ಅಂತ ಅಂದ್ಬಿಟ್ಟು. ಈಗ ಸೊಳ್ಳೆಗಳು ಜಾಸ್ತಿ ಇರುವುದರಿಂದ ಮಕ್ಕಳಿಗೋಸ್ಕರ ನಾನು ಒಂದು ಸೊಳ್ಳೆ ಪರದೆನ ಕೊಡಿ ಅಂತ ಒಬ್ರಿಗೆ ದಾನಿಗೆ ಹೇಳಿದ್ದೆ. ಅವರು ಅದೇ ರೀತಿ ಒಂದು ಸೊಳ್ಳೆ ಪರದೆನ ಕೊಟ್ಟರು. ಅದನ್ನು ನಾವು ಅಂಗನವಾಡಿ ಮಕ್ಕಳಿಗೆ ನಾವು ಯೂಸ್ ಮಾಡ್ತೀವಿ. ಯಾಕಂದರೆ ಈಗ ಸೊಳ್ಳೆ ಜಾಸ್ತಿ ಇದೆ, ಅಲ್ಲಿ ಇಲ್ಲಿ ಡೆಂಗ್ಯೂ ಎಲ್ಲ ಆಗ್ತಾ ಇದ್ದಾವಲ್ಲ, ಸೊ ಅದಕ್ಕೆ. ಮಕ್ಕಳ ನಿದ್ದೆ ಆದ ನಂತರ ಸ್ವಲ್ಪ ಹೊರಾಂಗಣ ಆಟ ಆಡಿಸಿ, ಮೊಟ್ಟೆ ತಿನ್ನಿಸಿ ಮಕ್ಕಳನ್ನ ಮನೆಗೆ ಮನೆಗೆ ಸೇಫಾಗಿ ಕಳಿಸಿ ಕಳಿಸಿದೆ. ಅಂಗನವಾಡಿ ಶಾಲೆಯಿಂದ ಬಂದು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡೆ. ಅದಾದ ನಂತರ ಅಡುಗೆ ಮಾಡಿದೆ. ಇವತ್ತು ನನ್ನ ಮಗನ ಫ್ರೆಂಡ್ಸ್ ಎಲ್ಲರೂ ಇಲ್ಲೇ ಊಟ ಮಾಡಿದರು. ಏಕೆಂದರೆ ದಿನಾಲೂ ಒಬ್ಬೊಬ್ಬರ ಮನೆಯಲ್ಲಿ ಅವರು ಎಲ್ಲ ಮಾತಾಡಿಕೊಂಡು ಊಟ ಮಾಡ್ತಾರೆ. ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿತ್ತು ಊಟ. ನನ್ನ ನನ್ನ ಮೈದುನ ಮಗನಿಗೆ ಊಟ ಮಾಡಿಸ್ದೆ. ಇವತ್ತಿನ ಡೇ ಮುಗೀತು. ತಿಂಡಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.